ಕೊಟ್ಟೂರು ಪೊಲೀಸ್ ಠಾಣೆಯಲ್ಲಿ ಧರ್ಮಸ್ಥಳ ಸಂಘದ ಮಹಿಳೆಯರಿಗೆ ಪಿಎಸ್ಐ ಗೀತಾಂಜಲಿ ಶಿಂದೆಯವರ ಮಾರ್ಗದರ್ಶನದ ಮೂಲಕ ಕಾನೂನು ಬಗ್ಗೆ ಅರಿವು ಮೂಡಿಸಿದರು. ಕಾರಟಗಿ ತಾಲೂಕಿನ ಸಮನ್ವಯಾಧಿಕಾರಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ಕ್ಷೇತ್ರ ಅಧ್ಯಯನದ ಪ್ರವಾಸಗೊಂಡ ಮಹಿಳೆಯರಿಗೆ ಕೊಟ್ಟೂರು ಪೊಲೀಸ್ ಠಾಣೆಯಲ್ಲಿ ಕೆ ವಿಷ್ಣುವರ್ಧನ್ ರವರು ಕಾನೂನು ಬಗ್ಗೆ ಪ್ರಜ್ಞೆಯನ್ನು ಮೂಡಿಸಿದರು ಮತ್ತು ಸ್ವಾಗತ ಅಧಿಕಾರಿಯಾಗಿ ಜಿ ಚಂದ್ರಶೇಖರ್ ಕೆಲ ಮಾಹಿತಿಯನ್ನು ನೀಡಿ, ಭಯ ಪಡುವ ಅವಶ್ಯಕತೆ ಇಲ್ಲ, ಮಹಿಳೆಯರು ನಿರ್ಭೀತಿ ಇಲ್ಲದೆ ಒಂದು ಯಾವುದೇ ವಿಷಯದ ಬಗ್ಗೆ ಪೊಲೀಸರಿಗೆ ಠಾಣೆಗೆ ಬಂದು ದೂರನ್ನು ಸಲ್ಲಿಸಬಹುದು ಮತ್ತು ಮನೆಯಲ್ಲಿರುವ ಬೈಕ್ ಸವಾರರಿಗೆ ಹೆಲ್ಮೆಟ್ ಪರವಾನಗಿ ಬಳಸಿ ಅಂತ ಹೇಳಬೇಕು ಮತ್ತಿತರ ವಿಷಯದ ಬಗ್ಗೆ ಮಾಹಿತಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಪೊಲೀಸರು ರೇವಣ ಸಿದ್ದಪ್ಪ, ಸಮಾಜ ಸೇವೆ ಮುಖಂಡರಾದ ಎಂ ಶ್ರೀನಿವಾಸ್ ಹಾಗೂ ಧರ್ಮಸ್ಥಳ ಸಂಘದ ಮಹಿಳೆಯರು ಸೇರಿದರು. ಧರ್ಮಸ್ಥಳದ ಸಂಘದ ಸಮನ್ವಯ ಅಧಿಕಾರಿಯಾದ ಮಂಜುಳಾ ಮತ್ತು ಸುನೀತಾರವರು ಪ್ರವಾಸವನ್ನು ಅವರು ಅಗ್ನಿಶಾಮಕ ಠಾಣೆ ಪೊಲೀಸ್ ಹಾಗೂ ಶ್ರೀ ಕ್ಷೇತ್ರ ಕೊಟ್ಟೂರೇಶ್ವರ ದೇವಸ್ಥಾನದ ದರ್ಶನವನ್ನು ಪಡೆದೆವು ಅಂತ ತಿಳಿಸಿದರು. ವರದಿ ವೈ ಮಹೇಶ್ ಕುಮಾರ್, ಕೊಟ್ಟೂರು.
ಮ್ಯಾಜಿಸ್ಟ್ರೇಟ್ ಆದೇಶ ಏನ್ ಮಾಡ್ತಾರೋ ಅದ್ರ ಪ್ರಕಾರ ನಾವು ನಡ್ಕೋಬೇಕು. ಅವ್ರು ಏನ್ ಮಾಡ್ತಾರೆ, ಅಲ್ಲಿಂದ ಯಾವ ಸಬ್ ಜೈಲು ಅಥವಾ ಸೆಂಟ್ರಲ್ ಜೈಲು ಇರುತ್ತೋ ಅಲ್ಲಿಗೆ ಆದೇಶ ಮಾಡ್ತಾರೆ. ಆಗ ನಾವು ಅಲ್ಲಿಗೆ ಬಿಟ್ಟು ಬರ್ಬೇಕು.
ನೀವು ಪೊಲೀಸ್ ಸ್ಟೇಷನ್ಗೆ ಯಾವುದೇ ನಿರ್ಭೀತಿ ಇಲ್ಲದೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಿಮ್ಮ ದೂರನ್ನು ಸಲ್ಲಿಸಬಹುದು. ಮೊದಲನೇದು. ಎರಡನೇದು, ನಿಮ್ಮ ಈ ಧರ್ಮಸ್ಥಳ ಸಂಘ ಏನು ಮಾಡಿದೆ, ಮಹಿಳೆಯರ ಸಬಲೀಕರಣ ಆಗಬೇಕಂತ ಇಷ್ಟೆಲ್ಲ ಪ್ರೋಗ್ರಾಮ್ಗಳನ್ನು ಹಾಕಿದೆ. ನೀವು ಈ ಮಾಹಿತಿಯನ್ನ ನೀವಷ್ಟೇ ಇಟ್ಕೋಬಾರ್ದು, ನಿಮ್ಮ ಅಕ್ಕಪಕ್ಕದವ್ರಿಗೆ ಹೋಗಿ ಹಂಚಬೇಕು ಅದನ್ನು. ಆಮೇಲೆ ಇತ್ತೀಚೆಗೆ ಹೆಚ್ಚಿನದಾಗಿ ಏನಾಗಿದೆ, ಬಂಗಾರವನ್ನ ಪಾಲಿಶ್ ಮಾಡಿಕೊಡ್ತೀವಿ ಅಥವಾ ನಿಮ್ದು ಯಾವುದೋ ಒಂದು 10,000 ದುಡ್ಡು ಕೊಡ್ರಿ, ನಾವೊಂದು ಪೆಟ್ಟಿಗೆಲಿಟ್ಟು ಡಬಲ್ ಮಾಡಿಕೊಡ್ತೀವಿ, ಈ ಥರದ ವಂಚನೆಗಳು ಹೆಚ್ಚಾಗಿ ನಡೀತಾ ಇದ್ದಾವೆ ಗ್ರಾಮಗಳಲ್ಲಿ. ಏನಾಗುತ್ತೆ, ನೀವು ಸರ ಹಾಕೊಂಡಿದ್ದೀರಲ್ರಿ, ಅದು ಪಾಲಿಶ್ ಮಾಡಿಕೊಡ್ತೀವಿ ಅಂತ ಇಸ್ಕೊಂಡು ಅದನ್ನು ಅವ್ರು ತಗೊಂಡ್ಬಿಟ್ಟು ಯಾವುದೋ ನಕಲಿ ಬಂಗಾರವನ್ನು ಕೊಟ್ಟೋಗುವಂಥ ಘಟನೆಗಳು ಹಳ್ಳಿಗಳಲ್ಲಿ ನಡೀತಾ ಇದ್ದಾವೆ. ನೀವು ಅಂತ ಯಾವುದೇ ಆಮಿಷಕ್ಕೆ ಒಳಗಾಗಬಾರ್ದು. ಯಾವುದೋ ಒಂದು ದೂರವಾಣಿ ಕರೆ ಬಂದು ನಿಮ್ಮ OTP ಕೊಡಿ, OTP ಕೊಟ್ಟರೆ ನಿಮ್ಮ ಅಕೌಂಟನ್ನು ಸರಿ ಮಾಡ್ತೀವಿ ಅಥವಾ ನಿಮಗೊಂದು ಯಾವುದೋ ಒಂದು ಆಫರ್ ಕೊಡ್ತೀವಿ, ಈ ರೀತಿ ಏನಾದರೂ ನಿಮಗೆ ಆಫರ್ ಹೇಳಿ ನಿಮ್ಮ OTP ತೊಗೊಂಡು ನಿಮ್ಮ ಲಿಂಕ್ ಆಗಿರುವಂಥ ಅಕೌಂಟಿನ ಹಣವನ್ನು ಎಲ್ಲೋ ಕುತ್ಕೊಂಡು ಫ್ರಾಡರ್ ಅಂದರೆ ಸೈಬರ್ ಕ್ರೈಮ್ಗಳು ಹೆಚ್ಚಾಗ್ತಾ ಇದ್ದಾವೆ. ಆ ರೀತಿ ಯಾವುದೇ ನೀವು OTPಗಳನ್ನು ಶೇರ್ ಮಾಡಬೇಡ್ರಿ. ಆಮೇಲೆ ನಿಮ್ಮ ಯಜಮಾನರಿಗೆ ಅಥವಾ ನಿಮ್ಮ ಮಕ್ಕಳಿಗೆ ವಾಹನ ಚಲಾವಣೆ ಮಾಡಬೇಕಾದ್ರೆ ಹೆಲ್ಮೆಟ್ಟನ್ನು ಧರಿಸಿ ಬೈಕನ್ನು ಚಲಾವಣೆ ಮಾಡಿರಿ ಅಂತ ತಿಳಿಸ್ಬೇಕು. ಯಾಕೆಂದರೆ ಯಾವುದೇ ಬೈಕ್ ಅಪಘಾತ ಆದರೆ ಮೊದಲು ಇಂಜುರಿ ಆಗದೆ ತಲೆಗೆ.
ಕೈ ಹೋದ್ರೆ ತಂದು ಹಾಕ್ಬೋದು, ಕಾಲು ಹೋದ್ರೆ ಏನೋ ಒಂದು ಮಾಡ್ಬೋದು, ತಲೆನೇ ಹೋದ್ರೆ ತಲೆ ತರಕ್ಕಾಗುತ್ತಾ? ಯಾವುದೇ ಕಾರಣಕ್ಕೂ ಆಗಲ್ಲ. ನೀವು ಹೆಲ್ಮೆಟ್ ಬಳಕೆ ಮಾಡೋಕ್ಕೆ ನಿಮ್ಮ ಮಕ್ಕಳಿಗಿರ್ಬೋದು, ನಿಮ್ಮ ಪೋಷಕರಿಗಿರ್ಬೋದು ಅಥವಾ ನಿಮ್ಮ ಗಂಡಂದ್ರಿಗೆ, ಹಿರಿಯರಿಗೆ ಎಲ್ಲ ತಿಳಿಸ್ಬೇಕು. ಆಮೇಲೆ ಅಪ್ರಾಪ್ತ ವಯಸ್ಕರಿಗೆ ಬೈಕ್ ಚಲಾವಣೆ ಮಾಡೋಕ್ಕೆ ಕೊಡಬಾರ್ದು. ಈಗ ನಿಮ್ಮ ಮಕ್ಳು ಇರ್ತಾರೆ, 15 ವರ್ಷ 16 ವರ್ಷ ಆಗಿರುತ್ತೆ, ಅವ್ನು ಆಲ್ರೆಡಿ ಬೈಕ್ ತೊಗೊಂಡು ಓಡಾಡ್ತಿರ್ತಾನೆ. ಹಂಗೇನಾದರೂ ಅವ್ನು ಬೈಕ್ ಚಲಾವಣೆ ಮಾಡಬೇಕಾದ್ರೆ ಶಿಕ್ಷೆಗೆ ಒಳಗಾದರೆ 25,000 ದಂಡವನ್ನು ಕಟ್ಟಬೇಕು ಅವರು. ಓಕೆನಾ? ಇಲ್ಲ ನಿಮ್ಗೆ ಯಾರೇ ನಿಮ್ಮ ಮನೆ ಹತ್ರ ಇರ್ಬೋದು, ಅಕ್ಕಪಕ್ಕದಲ್ಲಿರ್ಬೋದು, ಲೈಂಗಿಕ ದೌರ್ಜನ್ಯ ಏನಾದರೂ ಮಾಡೋದಿದ್ರೆ, ಆ ರೀತಿ ಏನಾದರೂ ಇದ್ದರೆ ಸ್ಟೇಷನ್ಗೆ ನೀವು ಮಾಹಿತಿನ ಕೊಟ್ಟರೆ ಅವ್ರನ್ನ ಕರೆಸಿ ಅದೇನು ನೀವು ಏನು ಕಂಪ್ಲೇಂಟ್ ಕೊಡ್ತೀರಿ ಅದ್ರ ಮೇಲೆ ಕ್ರಮ ತಗೊಳ್ತೀವಿ. ಆಮೇಲೆ ಈಗ 112 ಅಂತ ಪೊಲೀಸ್ ನಂಬರ್ ಇದೆ. 112 ಅಂದರೆ ಓನ್ಲಿ ಪೊಲೀಸ್ ಇಲಾಖೆಗೆ ಒಂದೇ ಇಲ್ಲ, ಅದು ಆರೋಗ್ಯ ಇಲಾಖೆಗೂ ಅದೇ ನಂಬರ್, ಅಗ್ನಿಶಾಮಕ ಇಲಾಖೆಗೂ ಅದೇ ನಂಬರ್, ಪೊಲೀಸ್ ಇಲಾಖೆಗೂ ಕೂಡ ಅದೇ ನಂಬರ್. ನೀವು 112ಗೆ ಕರೆ ಮಾಡಿದರೆ ವಿತಿನ್ 5ರಿಂದ 10 ನಿಮಿಷದೊಳಗೆ ನಮ್ಮ ಪೊಲೀಸ್ ವಾಹನ ನೀವಿರೋಂಥ ಸ್ಥಳಕ್ಕೆ ಬರುತ್ತೆ. ಅದು ಯಾವುದೇ ಸಮಸ್ಯೆ ಇರ್ಬೋದು, ಏನೋ ಗಲಾಟೆ ಇರ್ಬೋದು, ಅಥವಾ ನಿಮ್ಗೆ ಯಾರೋ ತೊಂದರೆ ಮಾಡಿರೋದಿರ್ಬೋದು, ಅಥವಾ ಯಾರೋ ಕುಡಿದು ಗಲಾಟೆ ಮಾಡ್ತಿರೋದಿರ್ಬೋದು, ಅಥವಾ ಯಾರೋ ಮನೆ ಹತ್ರ ಬಂದು ಅಬ್ಯೂಸ್ ಆಗಿ ಸುಮ್ಮನೆ ಓಡಾಡ್ತಿರ್ತಾರೆ. ಅನುಮಾನಾಸ್ಪದವಾಗಿ ಕಂಡ್ರೆ ನೀವು ಸುಮ್ಮನೆ ಇರಬಾರ್ದು. ಯಾರೋ ವ್ಯಕ್ತಿಗಳು ಸುಮ್ಮನೆ ಬಂದು ಹೋಗ್ತಿದ್ದಾರೆ, ಏನೋ ಮಾರಾಟ ಮಾಡೋಕೆ ಪದೇ ಪದೇ ಬರ್ತಾ ಇದ್ದಾನೆ ಅಂದರೆ ನೀವು ಅಂಥ ಮಾಹಿತಿನ ದಿಢೀರ್ 112ಗೆ ಕರೆ ಮಾಡಿ ತಿಳಿಸಿದರೆ ನಮ್ಮ ಪೊಲೀಸ್ ಇಲಾಖೆ ವಾಹನ ನಿಮ್ಮ ಮನೆ ಹತ್ರನೇ ಬಂದು ಕೂಡಲೇ ನಿಮಗೇನು ಸಮಸ್ಯೆ ಇದೆ ಅದಕ್ಕೆ ಸ್ಪಂದನೆಯನ್ನು ನೀಡುತ್ತೆ. ಎಷ್ಟೋ ಜನ ಏನು ಮಾಡ್ತಾರೆ ಗೊತ್ತಾ, ಪೊಲೀಸ್ ಸ್ಟೇಷನ್ ದೂರ ಇದೆ ಸರ್, ನಾವು ಬರೋಕ್ಕೆ ಲೇಟ್ ಆಯಿತು, ಆ ಥರದ್ದೇನು ಬೇಡ. ನೀವು 112ಗೆ ಕರೆ ಮಾಡಿದರೆ ವಾಹನ ನಿಮ್ಮ ಮನೆ ಹತ್ರನೇ ಬರುತ್ತೆ. ಆಮೇಲೆ ಇನ್ನೂ ಹೇಳಬೇಕು ಅಂದರೆ ಮಹಿಳೆಯರಿಗೆ.
ನಮಸ್ತೆ ಸರ್, ನನ್ನ ಹೆಸರು ಮಂಜುಳಾ ಅಂತ ಹೇಳ್ಬಿಟ್ಟು ನಾನು ಕಾರಟಗಿ ತಾಲೂಕಿನ ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿ ಸರ್. ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ಕ್ಷೇತ್ರ ಅಧ್ಯಯನ ಪ್ರವಾಸವನ್ನು ಹಮ್ಮಿಕೊಂಡಿರ್ತೀವಿ ಸರ್. ಆ ಕೇಂದ್ರದ ಸದಸ್ಯರಿಗೆ ನಾವು ಅಗ್ನಿಶಾಮಕ ಠಾಣೆ ಮತ್ತು ಪೊಲೀಸ್ ಠಾಣೆಗಳ ಇಲಾಖೆ ಭೇಟಿ, ಅದಾದ ನಂತರ ದೇವಸ್ಥಾನಗಳ ಕ್ಷೇತ್ರ ಅಧ್ಯಯನ ಪ್ರವಾಸ ಅಂದಾಗ ದೇವಸ್ಥಾನಗಳ ಸ್ವ ಉದ್ಯೋಗಗಳ ತರಬೇತಿ ಮಾಡಿರುವಂಥ ಸದಸ್ಯರನ್ನ ಭೇಟಿ ಮಾಡಿಸ್ತಾ ಇರ್ತೀವಿ ಸರ್. ಈಗ ನಮಗೆ ಅಗ್ನಿಶಾಮಕ ಠಾಣೆಯಲ್ಲಿ ಕೆಲವೊಂದು ವಿಷಯಗಳು ಗೊತ್ತಾಯ್ತು ಸರ್. ಬೆಂಕಿ ಹತ್ತಿದಾಗ, ಅದಾದ ನಂತರ ಗ್ಯಾಸ್ ಸ್ಫೋಟ ಆದಾಗ ಯಾವ ರೀತಿ ಎಲ್ಲ ಅವರು ಬೆಂಕಿ ಹಾರಿಸ್ಬೇಕು ಅನ್ನೋದ್ರ ಮೂಲಕ ತೋರಿಸ್ಕೊಟ್ರು ಸರ್, ಡೆಮೋ ಮಾಡಿ ತೋರಿಸ್ಕೊಟ್ರು. ಅದಾದ ನಂತರ ಈಗ ಸರ್ ಕೂಡ ನಮಗೆ ಇಲಾಖೆ ಭೇಟಿ ಮಾಡಿದ್ವಿ. ಪೊಲೀಸ್ ಇಲಾಖೆ ಭೇಟಿ ಮಾಡಿದಾಗ ಅಲ್ಲಿನೂ ಕೂಡ ಹೆಚ್ಚಿನ ಮಾಹಿತಿ ಸಿಕ್ತು ಸರ್. ಈಗ ಏನೇ ಒಂದು ಸಮಸ್ಯೆ ಆದಾಗ ಮಹಿಳೆಯರು ಹಿಂಜರಿಕೆದಲ್ಲೇ ಬಂದ್ಬಿಟ್ಟು ಅವರು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡಬಹುದು. ಆಮೇಲೆ ಈಗ ಕುಡಿತ ಮಾಡಿ ಜನ ಅಕ್ಕಪಕ್ಕದಲ್ಲಿ ಜಗಳ ಮಾಡ್ತಾ ಇರ್ತಾರೆ, ಅವರನ್ನು ಕೂಡ ಒಂದ್ ಸರಿ ಹೇಳಿಸ್ತಾರೆ, ಎರಡು ಸರಿ ಹೇಳ್ತಾರೆ. ಅವ್ರ ಮಾತು ಕೇಳಿದ ಸಂದರ್ಭದಲ್ಲಿ ಅವರು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಬಹುದು ಅನ್ನೋದ್ರ ಮೂಲಕ ನಮಗೆ ಹೆಚ್ಚಿನ ಮಾಹಿತಿ ತಿಳಿಸ್ಕೊಟ್ಟಿದ್ದಾರೆ ಸರ್.
ನಮಸ್ಕಾರ ಸರ್, ನಮ್ಮ ಹೆಸರು ಸುನೀತಾ ಅಂತ ಹೇಳ್ಬಿಟ್ಟು ನಾವು ಬ್ರಹ್ಮಕಮಲ ಸಂಘದ ಸದಸ್ಯರಾಗಿದ್ದೀವಿ. ಕಾರಟಗಿಯಿಂದ ಬಂದಿದ್ದೀವಿ ಸರ್. ಆದರೆ ನಾವು ನಾಲ್ಕು ಗೋಡೆ ಮಧ್ಯೆ ಇದ್ದವ್ರನ್ನ ಹೊರಗಡೆ ತಂದಿರೋದಂದರೆ ನಮ್ಮ ಧರ್ಮಸ್ಥಳ ಸಂಘದವ್ರು ಅಂತ ಹೇಳ್ಬೋದು ಸರ್. ನಾವು ನಾಲ್ಕು ಗೋಡೆ ಮಧ್ಯೆ ಇದ್ದು ಏನು ಕಲ್ತಿಲ್ಲ, ಆದರೆ ಹೊರಗಡೆ ಬಂದು ಎಲ್ಲ ತಿಳಿದುಕೊಂಡಿದ್ದೀವಿ. ಇವರು 6 ತಿಂಗಳಿಗೊಮ್ಮೆ 3 ತಿಂಗಳಿಗೊಮ್ಮೆ ನಮ್ಮನ್ನ ಅಧ್ಯಯನ ಪ್ರವಾಸಕ್ಕೆ ಕರ್ಕೊಂಡೋಗಿದ್ದಾರೆ. ಇವು ಮೇಡಮ್ ಅವರಿಂದ ಭಾಳ ತಿಳ್ಕೊತೀವಿ. ಈ ಅಗ್ನಿಶಾಮಕ ದಳದಿಂದ ಸ್ವಲ್ಪ ಮಾಹಿತಿ ಪಡೆದಿದ್ವಿ. ಈ ಪೊಲೀಸ್ ಸ್ಟೇಷನ್ ಬಂದು ಮಾಹಿತಿ ಪಡೆದೀವಿ. ಆಮೇಲೆ ಕೊಟ್ಟೂರೇಶ್ವರನ ದರ್ಶನ ಮಾಡಿಕೊಂಡು ಹೋಗ್ತೀವಿ.